ನನಗೆ ಗೊತ್ತಿತ್ತು ಯಪ್ಪ, ಇಲ್ಲಿ ಬಲಿ ಹಾಕಿ ಇಲ್ಲಿ ಮಲ ಎಬ್ಬಿಸಿದೆ ಅಂದ್ರೆ ಅದ ಹರಿ ಹಿಡಿದು ಬಂದು ಬಲಿಗೆ ಬೀಳುತ್ತದ ನನಗೆ ಗೊತ್ತಿತ್ತು.
ಹೌದ್.
ಇದನ್ನು ಹೇಳ್ತಾನನ್ನೋದು ನನಗೆ ಗೊತ್ತಿತ್ತು.
ಹೌದ್ ಹೌದ್.
ಹೌದಿಲ್ಲ?
ಹೌದ್.
ವಿಚಾರ ಮಾಡ್ರಿ ಜನ.
ಹಾ ಹಾ ಏನತ್ತ ಅಂತ ಕೇಳ್ಯಾರಪ್ಪ ಬುದ್ಧಿವಂತ ಗೌಡ್ರು.
ಹೆಸರರ ಬುದ್ಧಿವಂತ, ಕರೆ ಬುದ್ಧಿಗರ ಇವರಿಗೆ ಇವ್ರ ಸೀಮ್ಯಾಗ ಇವ್ರ ಹೊಲದ ಸೀಮ್ಯಾಗೆ ಇಲ್ಲ ಅದು ಬುದ್ಧಿ.
ಹೌದಾ? ಎಲ್ಲಿ ಹೋಗ್ಯದ್ರಿಪ್ಪ?
ಕಲ್ಲೂರು ಬಟ್ಟಲೊಡೆಯನ ಮಟ್ಟದಾಗ ಗೂನೆ ಆಗ್ತೈತಿ ಪುಣ್ಯಾತ್ಮ.
ಹಾ ಹಾ.
ನಾನು ಮೆತ್ತಗ ಮಾತಾಡ್ತೀನಿ ಅಂದ್ಕೊಳ್ಳಿ ಇಟ್ಯಾಕ ಹರ್ಕೋತೀರಿ ಅಂತಾನ.
ಹೌದ್ ಹೌದು.
ನಾ ಮಾತಾಡುದು ಮೆತ್ತಗ ಪುಣ್ಯಾತ್ಮ.
ಹಾ ಹಾ.
ನಾ ಒಮ್ಮೆ ಕೇಳಬಾರ್ದ ಕೇಳ್ದೆ ಅಂದ್ರ ಕೊಡಲ್ಯಾಗ ಕಾವು ಹಾಕಿ ಜಡ್ದಂಗ ಆಗಬೇಕು, ಟೈಟ್ ಆಗಬೇಕು, ಗಾಳಿ ಸಹಿತ ಆಡ್ಲಾಕಿಲ್ಲ ಅಲ್ಲಿ.
ಹಾ ಹಾ. ಹೌದೌದು.
ಬಿಡಿಸಿದ್ರೆ ಏನು ಬಿಡಿಸ್ತಿ?
ಹೌದಾ? ಹೌದು.
ಸುಮ್ಮನೆ ಹೇಳುದಾ? ಮತ್ತೆ ಇನ್ನೊಂದು ಮಾತಂದ ಮಾಸ್ತರ್ ಕೇಳಿರಿ ನೀವೆಲ್ಲ.
ಏನ್ರಿಪ್ಪ ಅದು ಇನ್ನೊಂದು ಮಾತ?
ಅಲ್ಲಿ ಅನ್ನೋದಿಲ್ಲ ಅಂದ ಬಳಕ ಹೇಳಿ ಯಾಕ? ನೀ ಕೇಳಿ ಅಂದ ಬಳಕ ಹೇಳಿ ನಾನು.
ಹೌದ್.
ಅದು ಸರಿಯರನ್ನು ಅಲ್ಲಾಗಿತ್ತಂದ್ರೆ ಹೇಳು.
ಕರೆ ಅದು ಮತ್ತ.
ಏನು ವಿತ್ತಂಡಿಲ್ಲ ಇಲ್ಲಿ?
ಹೌದಾ?
ಹೌದಿಲ್ಲ?
ಹಾ ಹಾ.
ಇನ್ನು ನಾವೊಂದು ಪ್ರಶ್ನೆ ಕೇಳಿದೆ ಮಾಸ್ತರ್, ಕಣಿಯನ್ನು ಎಣಸಿ ದಿನವ ಕಳಿಯಬೇಡ,
ಹಾ ಹಾ ದಿನ ಕಳಿಯಬೇಡ.
ಕಲ್ಲು ಕಣಿಯನ್ನು ಪೂಜಿಸಿ ದಿನವ ಕಳಿಯಬೇಡ,
ಹೌದ್ ಹೌದಾ.
ಕ್ಷಣವಾದರೂ ನಿಜವೇ ಸಾಕು, ಕ್ಷಣದೊಳಗಿನ ಅರ್ಧ ಕ್ಷಣವಾದರೂ ನಿಜವೇ ಸಾಕು, ಬೆಂಕಿಯೊಳಗಿನ ಗುಣ ಬಿಸಿ ನೀರಿನೊಳಗುಂಟೆ ಗುಹೇಶ್ವರ ಅಂದವ ಅಲ್ಲಮ ಪ್ರಭು.
ಹೌದ್. ಹೌದ್. ಹೌದ್ ಹೌದ್ ಕರೆ ಅದ ಮಾತ.
ಮಣಿ ಎಣಿಸಿ ದಿನ ಕಳೆದೆಪ್ಪ ಅಂತಂದ್ರ ಆಯುಷ್ಯ ಹೊಕ್ಕದ ಕರೆ, ಕರೆ ನಿನಗ ನಿಜವಾದ ಜ್ಞಾನ ಆಗುವುದಿಲ್ಲ.
ಹಾ ಹಾ. ಹೌದ್ ಹೌದ್.
ಮಣಿಯ ಎಣಿಸಿ ದಿನ ಕಳ್ಯಾಕ ಹೋಗಬೇಡ.
ಹೌದಾ?
ಕಲ್ಲು ಕಣಿ ಬರೇ ಪೂಜೆ ಮಾಡ್ಕೋತ ಪೂಜೆ ಮಾಡ್ಕೋತ ಹೋಯ್ತು ಕರೆ.
ಹೌದಾ?
ಹಿರಿಯರು ಹೇಳ್ತಿರ್ತಾರೆ ನೋಡು.
ಏನತ್ತ?
ನಿನಗೊಂದು ಮಾತು ಕೇಳ್ತೀನಿ ಬಸವರಾಜನ.
ಏನ್ರಿಪ್ಪ ಅದು ಮಾತ?
ಪೂಜೆ ಮಾಡಾಕ ಮೊಟ್ಟ ಮೊದಲಿಗೆ ಏನ್ ಬೇಕು?
ಏನ್ ಬೇಕ್ರಿಪ್ಪ? ನೀರ.
ಪೂಜೆ ಮಾಡಾಕ ಮೊಟ್ಟ ಮೊದಲಿಗೆ ತೊಳ್ಯಾಕ ನೀರ್ ಬೇಕು. ನಾವು ಹಾದಿ ತಪ್ಪುದೇ ಇಲ್ಲಿ ಅಂದವ ಜ್ಞಾನಿ.
ಹೌದ್ ಹೌದ್. ಅದ ಹೆಂಗ್ರಿಪ್ಪ?
ಪೂಜೆ ಮಾಡಾಕ ನೀರ್ ಬೇಕಾಗಿಲ್ಲ.
ಆಹಾ, ಮತ್ತೇನ್ ಬೇಕ್ರಿಪ್ಪ?
ಆ ಹಿರಿಯರು ಮೊದಲು ಇದ್ದಿದ್ದೇ ಬ್ಯಾರೆ, ಅದು ನಾವು ತಿಳ್ಕೊಂಡಿದ್ದ ಬ್ಯಾರೆ.
ಏನದು? ಹಾ ಹಾ ಏನ್ರಿಪ್ಪ ನಾವ್ ತಿಳ್ಕೊಂಡಿದ್ದು?
ಪೂಜೆ ಮಾಡಾಕ ನೀ ಇರ್ಬೇಕು, ನೀ ಇರ್ಬೇಕು, ಮೊದಲ ನಾವು ಇರ್ಬೇಕಲ್ಲಿ.
ಹಾ. ಹೌದ್.
ನಮ್ಮ ಮನಸ್ಸ ನೀ ಇರ್ಬೇಕಂತ ಅವ್ರು ಹೇಳಿದ್ರು. ನಾವು ನೀರ್ ತಗೊಂಡ್ ನಾವು ತೊಳ್ಕೊತ ನಾವು ಹೊಂಟೀವಿ.
ಹೌದ್ ಹೌದು.
ಪೂಜೆ ಮಾಡಾಕ ನೀರ್ ಇರ್ಬೇಕಲ್ಲ, ನೀ ಇರ್ಬೇಕಲ್ಲಿ.
ಹೌದ್ ಹೌದಾ.
ಹಂಗ ಮಣಿಯ ನೆನಸಿ ದಿನವ ಕಳಿಯಬೇಡ, ಕಲ್ಲು ಕಣಿಯ ಪೂಜಿಸಿ ದಿನವ ಕಳಿಯಬೇಡ, ಕ್ಷಣವಾದರೂ ನಿಜವೇ ಸಾಕು.
ಹೌದು.
ಹೌದ್.
ಕ್ಷಣದೊಳಗಿನ ಅರ್ಧ ಕ್ಷಣವಾದರೂ ನಿಜವೇ ಸಾಕು.
ಹಾ ಹಾ.
ಬೆಂಕಿಯೊಳಗಿನ ಗುಣ ಬಿಸಿ ನೀರಿನೊಳಗೆ ಏನ್ರ ಇರ್ತದನು?
ಇರಂಗಿಲ್ರಿಪ್ಪ, ಇರಂಗಿಲ್ಲ.
ಹೊಟ್ಟೆ ಬೆಂಕಿಯನ ಗುಣ ಬಿಸಿ ನೀರಿನೊಳಗಿರುವುದಿಲ್ಲ. ನೀರು ಸುಡ್ತಿರ್ತಾವ ಕರೆ.
ಹೌದಾ?
ಆದ್ರೆ ಬೆಂಕಿ ಗುಣನೇ ಬೇರೆ, ಬಿಸಿ ನೀರಿನ ಗುಣನೇ ಬೇರೆ.
ಹೌದ್ ಹೌದ್.
ಇರ್ಲಿ ಪುಣ್ಯಾತ್ಮರೇ.
ಹೌದಾ?
ಇಲ್ಲಿ ತನ ಒಡ್ಡೋಲಗ ಶಿವಸ್ಥಾನ ಸೇವಾ
ಸಾಗಿ ಬಂದದ್ರಿಪ್ಪ.
ಸಾಗಿ ಬಂದದ. ವ್ಯವಹಾರ ಎಲ್ಲಿಗೆ ಬಂದ ನಿತ್ತದನ್ನು ಕೂಡಿರುವಂತಹ ಜನತಾ ಕೂನಾಗ್ಯದ.
ಹೌದ್ ಹೌದಾ?
ಹೋದ ಪಾಳ್ಯದೊಳಗ ಸರ್ವಜೋಡಿ ಮಾಸ್ತಾರ್ ಪ್ರಶ್ನೆ ಕೇಳಿದ್ರೆ ನಮಗ ಬುದ್ಧಿವಂತ ಗೌಡ್ರು.
ಏನಂತ ಕೇಳ್ಯಾರಪ್ಪ ಬುದ್ಧಿವಂತ ಗೌಡ್ರು?
ಹೆಸರರ ಬುದ್ಧಿವಂತ.
ಹೌದಾ?
ಕರೆ ಬುದ್ಧಿಗರ ಇವ್ರಿಗೆ ಇವ್ರ ಸೀಮ್ಯಾಗ, ಇವ್ರ ಹೊಲದ ಸೀಮ್ಯಾಗೆ ಇಲ್ಲ ಅದು ಬುದ್ಧಿ.
ಎಲ್ಲಿ ಹೋಗ್ಯದ್ರಿಪ್ಪ?
ಕಲ್ಲೂರು ಭಟ್ಟಲೊಡೆಯನ ಮಟ್ಟದಾಗ ಏನ್ ನಡೀತದ ನಾ ಹೇಳಿನಿ.
ಹೌದಾ?
ಹೌದಿಲ್ಲ?
ಹಾ ಹಾ.
ಅಲ್ಲರ ಅಲ್ಲಿ ಒಡೆಯರು ಆ ಶಬ್ದ ಅನ್ನೋದಿಲ್ಲ ಅವರು.
ಹೌದಾ?
ಅರಿಕೇರಿ ಅರಮನಿ, ಬೆವ್ರಿಗೆ ಗುರುಮನಿ, ಮಾಯಿ ಮಕ್ಕಣಾಪುರ ಶಿವಸ್ಥಾನ ಗದ್ದಿಗಿ.
ಹೌದಾ?
ಕಲ್ಲೂರು ಒಡೆಯರ ಮಾತ ಕರಿ ಕಲ್ಲಿನ ಮ್ಯಾಗ ಮ್ಯಾಣಿನ ಗೂಟ ಜಡ್ದಂಗಲೇ ಗಾಣಮಿಣಿಯ ತವ್ರತ್ತಾರ.
ಅತ್ತಾರಿಪ್ಪ.
ಪುಣ್ಯಾತ್ಮ ಏನ್ ಹೇಳಾಕತ್ತಾನ?
ಏನ್ ಹೇಳ್ತಾರಪ್ಪ ಗೌಡ್ರು?
ಗೌಡ್ರು ಹೇಳ್ತಾರ, ಹಾರಲಾಕ ಕಾಮನ ಬೂದಿ ಅಲ್ಲ, ಸುತ್ತಲಾಕ ರಾಮನ ಬಾಣ ಅಲ್ಲ ಅಂತ ಅವ್ರ ಅಂತಾರ ಅಂತ ಹೇಳ್ಯಾರ.
ಹೌದ್ ಹೌದ್.
ಹೌದಿಲ್ಲ?
ಹೌದಾ?
ಎಷ್ಟೋ ಮಂದಿ ಒಡೆಯರ್ ಹೇಳಿಕೆ ಮಾಡ್ಯಾರ.
ಮಾಡ್ಯಾರ.
ಒಂದು 20 ಮಂದಿ ಹೆಸರೇ ನಾನೇ ಹೇಳ್ತೀನಿ.
ಹೌದ್ ಹೌದ್.
ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗುದು ಹೇಳ್ದವ್ರು ಕಲ್ಲೂರವ್ರೇ.
ಹೌದಾ?
ಕುರುಬ ಕುರ್ಚಿ ಏರ್ತಾನ್ಲಿ ಅಂತ ಹೇಳಿದ್ರು ಕಲ್ಲೂರವ್ರು.
ಹೌದ್.
ಸಿದ್ದರಾಮಯ್ಯ CM ಆದ.
ಹೌದ್ ಹೌದ್.
ಇಂದಿರಾ ಗಾಂಧಿ ಪ್ರಧಾನಿ ಆಗೋ ಕಾಲಕ್ಕ ಲೆಕ್ಕ ಕೇಳಾಕ ಅಕ್ಕ ಬರ್ತಾಳ, ಎಚ್ಚರಿರೋ ಮಕ್ಕಳೇ ಅಂತ ಕಲ್ಲೂರವ್ರು ಹೇಳಿದ್ರು ಭೂತಾಳಿ ಮುತ್ಯ.
ಏನಾಗಿತ್ರಿಪ್ಪ? ಹೌದಾ?
ಮುಂದೆ ಇಂದಿರಾ ಗಾಂಧಿ ಪ್ರಧಾನಿ ಆದಳು.
ಹೌದ್.
ಅದನ್ನ ಹೇಳ್ದವ್ರು ಯಾರು? ಕಲ್ಲೂರು ಭೂತಾಳಿ ಮುತ್ಯ.
ಹೌದ್ ಹೌದಾ?
ಹೌದಿಲ್ಲ?
ಹೌದಾ?
ಮುಂದ ಅದ ಇಂದಿರಾ ಗಾಂಧಿ 16 ವರ್ಷ ರಾಜಕೀಯ ಆದ್ಮ್ಯಾಗ ಇಂದಿರಾ ಗಾಂಧಿನ ಕೊಲ್ಲು ಕಾಲಕ್ಕ
ಏನಾಗಿತ್ರಿಪ್ಪ?
ಆ ಭೂತಾಳಿ ಮುತ್ಯನ ಮಗ ಹೇಳ್ದ Amogi ಮುತ್ಯ.
ಏನತ್ತ?
Amogi ಮುತ್ಯ ಏನ್ ಹೇಳ್ದ?
ಏನು?
ಮಿಂಡಿಗೆ ಗುಂಡು ಬಿತ್ತು ಮಕ್ಕಳ್ರಿ ಅಂದ್ರು ಇಂದಿರಾ ಗಾಂಧಿ ಗುಂಡು ಹಾಕಿದ್ರು.
ಹೌದ್.
ಹೌದಿಲ್ಲ?
ಕರೆ ಅದ ಮಾತ.
ಎಷ್ಟೋ ಮಂದಿ ನುಡಿ ಮಾಡ್ಯಾರ.
ಮಾಡ್ಯಾರಿ ಮಾಡ್ಯಾರಿಪ್ಪ.
ಹಾರಾಕ ಕಾಮನ ಬೂದಿ ಅಲ್ಲ, ಅದು ಸುತ್ತಲಾಕ ರಾಮನ ಬಾಣ ಅಲ್ಲ, ಆ ಶಬ್ದ ಅವ್ರು ಬಳಸುವುದಿಲ್ಲ.
ಹೌದ್.
ಮತ್ತ ನೀ ತಂದು ಜೋಡ್ಸಾಕತ್ತಿ ಅಂದ್ರ ಇದು ಯಾವ ಮಠ ಮನ್ಯಾಗ ನಮ್ಮ ಮಠ ಮನ್ಯಾಗ ನಡೀತದ ಅಂತ ನಾ ಅನ್ನಕತ್ತೀನಿ.
ಹಾ ಹಾ. ಹೌದ್ ಹೌದ್.
ಹೌದಿಲ್ಲ? ಸುಮ್ಮನೆ ಅದೇನೋ ಅಡಿಗೆ ಇಟ್ಟಿರ್ತದ, ಎಚ್ಚ ಇಟ್ಟು ಕುಡ್ಸಾಕತ್ತಿ ಪುಣ್ಯಾತ್ಮ, ಹೆಂಗ್ ರುಚಿ ಹಾಕದ ಅಡಿಗೆ?
ಹೌದ್ ಹೌದ್.
ಜೋಡ್ಸ್ ಬ್ಯಾಡ ಅನ್ನೋದಿಲ್ಲ ನಾನು.
ಹೌದಾ?
ಸಿದ್ಧರಿಗೆ ಅದೇನೋ ಅಂತಾರ ನೋಡು, ಶಾಣೆ ಶಾಣೆ ಪಂಡಿತರ ಕೂಡಿಲಿ ಹಾಡಿ ಹೇಳುವೆ ಹರ್ಷಿಲಿ.
ಹೌದಾ?
ಹಾಲು ಮತ್ತದ್ದು ಯಾರಿಗೆ ಹತ್ತಿಲ್ಲ ನೆಲಿ.
ಹೌದಾ?
ನೆಲಿಯ ನೋಡಾಕ ಬಂದು ಕಲಿಯುಗದಾಗ ಜನ ಕೆಡಿಸಿಕೊಂಡಾರ ಸುಳ್ಳೇ ತೆಲಿ.
ಹೌದ್ ಹೌದ್.
ನಮ್ಮಪ್ಪನಂತ ಜೇವ್ರು ಚನ್ನಬಸಪ್ಪ ಗೌಡ, ಕೊಂಕಣಗ ಯಲ್ಲಪ್ಪ ಮುತ್ಯ, ರೂಗಿ ಕಲ್ಲಪ್ಪ ಮುತ್ಯ, ಕಪ್ನಿಂಬರಿಗೆ ಮಾಳಪ್ಪಣ್ಣ, ಮಲಮಿ ಮದ್ಗೊಂಡ ಮುತ್ಯ, ಹವಿನಾಳ ಚಂದ್ರ ಮುತ್ಯ, ಸಾಕಷ್ಟು ಮಂದಿ ಯಾರು ಬಿಜ್ಜರಗಿ ಸ್ವಾಮಿ ಕಾಕ, ನಿಡೋಣಿ ಕುಲಕರ್ಣಿ ಶಿಡೋಣ ಮಾಸ್ತಾರು, ತುಕಾರಾಮ್ ಮಹಾರಾಜ, ಕಲ್ಮೇಶ್ ಮಾಸ್ತಾರ, ಗುರುಲಿಂಗ ಮಾಸ್ತಾರ, ಸಾಕಷ್ಟು ಮಂದಿ ಹಿರಿಯರಾಗಿ ಹೋಗ್ಯಾರ.
ಹೌದಾ? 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 ಹೋಗ್ಯಾರ ಹೋಗ್ಯಾರಿಪ್ಪ.
ಯಾರು ಈ ಮಾತಂದಿಲ್ಲ.
ಅಂದಿಲ್ರಿಪ್ಪ, ಅಂದಿಲ್ಲ.
ನೀ ಅನ್ನಕತ್ತಿ ಅಂದ್ರೆ ಏನು ಕಾಲ ಹಾದು ಪಸಂದ ಹವೆ ಮಾಡಾಕತ್ತೀವೋ ನನಗೆ ಹೇಳು.
ಹೌದ್ ಹೌದ್.
ಸುಮ್ಮನೆ ಕೇಳಬೇಡ.
ಹೌದಾ?
ಸಿದ್ಧರ ಮಕ್ಕಕ್ಕೆ ಮಸಿ ಹಚ್ಚುವಂತ ತಾಕತ್ತು ನನ್ನಲ್ಲಿ ಮಾತ್ರ ಇನ ಇಲ್ಲ.
ಹೌದ್ ಹೌದಾ?
ನಾ ದೊಡ್ಡ ಶಾಣೆ ಅಲ್ಲ.
ಹೌದಾ?
ಆ ಗುರು ಬುದ್ಧಿ ಕೊಟ್ಟ ಹೇಳ್ತೀನಿ, ಗೊತ್ತಿಲ್ಲಾರ್ದು ಆ ಹಿರಿಯರ ಆಶೀರ್ವಾದದಿಂದ ಕೇಳ್ಕೊಂಡು ಹೊಕ್ಕಿನಿ, ತಪ್ಪೇನದ?
ಹೌದ್ ಹೌದ್.
ಸುಮ್ಮ ಸುಮ್ಮನೆ ಹೇಳುದಾ? ಮತ್ತ ಇನ್ನೊಂದು ಮಾತಂದ ಮಾಸ್ತರ್ ಕೇಳಿರಿ ನೀವೆಲ್ಲ.
ಏನ್ರಿಪ್ಪ ಅದು ಇನ್ನೊಂದು ಮಾತ?
ಅಲ್ಲಿ ಅನ್ನೋದಿಲ್ಲ ಅಂದ ಬಳಕ ಹೇಳಿ ಯಾಕ? ನೀ ಕೇಳಿ ಅಂದ ಬಳಕ ಹೇಳಿ ನಾನು.
ಹೌದ್.
ಅದು ಸರಿಯರನ್ನು ಅಲ್ಲಾಗಿತ್ತಂದ್ರೆ ಹೇಳು.
ಕರೆ ಅದು ಮತ್ತ.
ಏನು ವಿತ್ತಂಡಿಲ್ಲ ಇಲ್ಲಿ?
ಹೌದಾ?
ಹೌದಿಲ್ಲ?
ಹಾ ಹಾ.
ಇನ್ನು ನಾವೊಂದು ಪ್ರಶ್ನೆ ಕೇಳಿದೆ ಮಾಸ್ತರ್, ಕೇಳಿರಿ ನೀವೆಲ್ಲ.
ಏನ್ರಿಪ್ಪ ಅದು ನಿಮ್ ಪ್ರಶ್ನೆ?
ಏನು ಪ್ರಶ್ನೆಯಪ್ಪ ಅಂತಂದ್ರ, ಹಾಲು ಮತಕ್ಕೆ ಒಡ್ಡೋಲಗ ಶಿವಸ್ಥಾನ ಮೋಕ್ಷಿದ್ ನಮಗ್ ತಂದಾನ.
ತಂದಾನ್ರಿಪ್ಪ.
7 ಯುಗ ಮೋಕ್ಷಿದ್ದ ಮಾದೇವನ ಭಕ್ತಿ ಮಾಡ್ಯಾನ.
ಹೌದಾ?
ಹೌದಿಲ್ಲ?
ಹೌದಾ?
ಮಾನವ ಕುಲಕೋಟಿ ಉದ್ಧಾರಕ್ಕಾಗಿ ಅಮೋಘಸಿದ್ಧ ಮುತ್ಯ ಧರಣಿಗೆ ಇಳಿದು ಬರುವತ್ನ್ಯಾಗ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬಡುಗು ಭಾಗ್ಯ, ಬಂಜಿಗೆ ತೊಟ್ಲ, ಮಳಿ ಕೀಲ, ಬೆಳಿ ಕೀಲ, ಪ್ರಸಾದ ಗಂಟ, ಪರಸು ಬಟ್ಟಲ, ಮುಂದ ನಂದಿ ಹಿಂದ ತಂದಿ, ಬೈಲಭೂತಾಳ ಸಿದ್ಧನನ್ನ ಸಂಗಾಟಕ್ಕಿರ್ಕೊಂಡು ಅಮೋಘ ಸಿದ್ಧ ಮುತ್ಯ ಶಿವಪುರ ಹಟ್ಟಿಗಿಳದ.
ಹೌದಾ? ಹೌದ್ ಹೌದಾ? ಹೌದ್. ಇಳ್ದಾನ್ರಿಪ್ಪ, ಇಳ್ದಾನ.
ಆಗಿನ ಕಾಲಕ್ಕೆ ಶಿವಪುರ ಹಟ್ಟಿ, ಈಗಿನ ಕಾಲಕ್ಕೆ ಅದೇ ಮಾಯಿ ಮಕಣಾಪುರ ಅತ್ತಾರ.
ಅತ್ತಾರ ಅತ್ತಾರ.
ಆ ಮಾಯಿ ಮಕಣಾಪುರ ಅನ್ನಕ್ ಒಂದು ಕುರುವಾದ ಬಸವಣ್ಣ.
ಏನ್ರಿಪ್ಪ ಅದು ಗುರುವ?
ಮಕಣಾಪುರಕ್ಕ ಒಂದು ಮಾಯಿ ಒಂದು ಇದಿ ವಾಸ ಮಾಡಿತ್ತು.
ಹೌದಾ?
ಅವಾಗ ಅದೇ ಜಾಗಕ್ಕ ಸೋಮಲಿಂಗ ಮುತ್ಯ ಇಳಿದು ಆ ಮಾಯಿ ಶರಗೊಡ್ಡಿ ಬೇಡಿಲ್ಲತ್ತ ಭಗವಂತ ಯಾರಿಗೆ?
ಇಳಿದು
ಸೋಮಲಿಂಗಗ.
ಏನತ್ತ?
ಪರಮಾತ್ಮ, ನಾ ಇಲ್ಲಿ ತನನು ಸಾಕಷ್ಟು ಸಂತರಿಗೆ, ಮಹಾತ್ಮರಿಗೆ, ಸಿದ್ಧರಿಗೆ ಕಾಡಿನ.
ಹೌದಾ? ಹೌದ್.
ನನ್ನ ಗುರುತ ಉಳಿಸ ಭಗವಂತ ಅಂತೇಳಿ ಸೋಮಲಿಂಗಗೆ ಶರಗೊಡ್ಡಿ ಬೇಡಿಲ್ಲ ಮಾಯಿ.
ಹಾ ಹಾ.
ಅವಾಗ ಪರಮಾತ್ಮ ಆಶೀರ್ವಾದ ಮಾಡಿ ಮಾಯಿಗೆ ಹೇಳ್ಯಾನತ್ತ.
ಏನತ್ತ?
ಮುಂದ ಕಲಿಯುಗದಾಗ ನಿನ್ನ ಹೆಸರು ಮುಂದಿರ್ಲಿ, ನನ್ನ ಹೆಸರೇ ಹಿಂದಿರ್ಲಿ ಅಂತ ಆಶೀರ್ವಾದ ಮಾಡ್ದ ಗುರು ಸೋಮಲಿಂಗ.
ಹಾ ಹಾ. ಹೌದ್ ಹೌದ್.
ಏನಂದ್ರ ಅಲ್ಲಿಂದ ಮಾದೇವ ವಾಸ ಮಾಡಿದ ಸಲುವಾಗಿ ಮಾಯಿ ಹೆಸರು ಮುಂದ ಮುಕ್ಕಣ್ಣನ ಹೆಸರು ಹಿಂದಿಟ್ಟು ಮಾಯಿ ಮುಕ್ಕಣ್ಣನ ಪುರ, ಮಾಯಿ ಮುಕ್ಕಣ್ಣನ ಪುರ, ಮಾಯಿ ಮುಕ್ಕಣ್ಣನ ಪುರ ಅಂದ್ರು.
ಏನಂದ್ರಿಪ್ಪ? ಹಾ ಹಾ. ಹೌದ್.
ಅದೇ ರೂಢಿ ಭಾಷೆದಾಗ ಮಾಯಿ ಮಕಣಾಪುರ, ಮಾಯಿ ಮಕಣಾಪುರ, ಮಾಯಿ ಮಕಣಾಪುರ ಆಯ್ತು.
ಹೌದ್.
ಹೌದಿಲ್ಲ?
ಹೌದಾ?
ಈ ಸದ್ದ ಅರಿಕೇರಿ ಗುಡ್ಡದ ಬಗಲಾಗಿರುವಂತ ಇಟ್ಟಂಗ್ಯಾಳ ಅನ್ನುವಂತ ಊರದು ನೋಡಿರಿ ನೀವೆಲ್ಲ ಗುಡ್ಡಕ್ಕೆ ಹೋದವ್ರು.
ಹೌದ್ ಹೌದ್, ಎಲ್ಲರಿಗೂ ಗೊತ್ತದ್ರಿಪ್ಪ.
ಊರ ಹೆಸರೇನು? ಇಟ್ಟಂಗಿ ಹಾಳ.
ಹೌದಾ?
ಬಿಜಾಪುರ ಸಿಟಿ ಬಗಲಾಗ್ಯದ, ಅರಕೇರಿ ಗುಡ್ಡದ ಬಗಲಾಗ ಐತಿ.
ಹೌದಾ?
ಆಗಿನ ಕಾಲದ ಪೂಜಾರಿಗಳು ಕಸಿ ಅಂಗಿ ಹಾಕ್ತಿದ್ರು.
ಹೌದಾ?
ಆ ಬರ ಬಿದ್ದ ಕಾಲಕ್ಕೆ ಅಮೋಘ ಸಿದ್ಧ ಮುತ್ಯ ಕಸಿ ಅಂಗಿ ಕಳೆದ ಹಳ್ಳದ ದಂಡಿ ಮ್ಯಾಗ ಇಟ್ಟು ಕಂಬಳಿ ಬೀಸಿ ಮಳಿ ಕರೆದಾನ.
ಇಟ್ಟು ಹೌದಾ?
ಹಳ್ಳ ತುಂಬಿ ಬತ್ತತ್ತ.
ಹಾ ಹಾ.
ಅವಾಗ ಜನ ಏನಂದ್ರು?
ಏನಂತಾರಿಪ್ಪ ಜನ?
ಅಮೋಘ ಸಿದ್ಧ ಮುತ್ಯ ಕಂಬಳಿ ಬೀಸಿ ಹಳ್ಳದ ದಂಡಿ ಮ್ಯಾಗ ಅಂಗಿ ಕಳೆದಿಟ್ಟು ಕಂಬಳಿ ಬೀಸಿ ಮಳಿ ಕರ್ದಾನ ಅಂದ ಬಳಕ ಆ ಜಾಗಕ್ಕ ಇಟ್ಟ ಅಂಗಿ ಹಳ್ಳ, ಇಟ್ಟ ಅಂಗಿ ಹಳ್ಳ, ಇಟ್ಟ ಅಂಗಿ ಹಳ್ಳ ಅಂದ್ರು.
ಹಾ ಹಾ. ಹೌದಾ?
ರೂಢಿ ಭಾಷೆದಾಗ ಅದೇ ಈ ಸದ್ ಊರ ಹೆಸರೇ ಇಟ್ಟಂಗಿ ಹಳ್ಳ, ಇಟ್ಟಂಗಿ ಹಳ್ಳ, ಇಟ್ಟಂಗಿ ಹಳ್ಳ ಆಯ್ತದೆ.
ಹೌದ್ ಹೌದ್, ಕರೆ ಅದು.
ಹೌದಿಲ್ಲ?
ಹೌದಾ?
ಹೆಜ್ಜೆ ಹೆಜ್ಜೆಗೆ ಪವಾಡ ಮಾಡ್ಯಾರಿಲ್ಲೋ?
ಹಾ ಹಾ, ಮಾಡ್ಯಾರ ಮಾಡ್ಯಾರಿಪ್ಪ.
ಸಿದ್ಧ ಮಾಳಿಂಗರಾಯನು ಬೀಜಾಳ ಗುಂತಿ ಮ್ಯಾಗ ಮಳಿ ಕರ್ದ.
ಹೌದಾ?
ಸಾಂಗ್ಲಿ ಜಿಲ್ಲಾ ಜತ್ತು ತಾಲೂಕ ಉಟಗಿ ಅಂಕಣಗೌಡರಿಗೆ ಮಕ್ಕಳು ಇದ್ದಿದ್ದಿಲ್ಲ.
ಹೌದ್.
ಮಾಳಿಂಗರಾಯ ಕುರಿ ಕಾಯ್ಕೋತ ಹೋಗಿ ಕಾರಿಕ ಭಂಡಾರ ಕೊಟ್ಟ ಉಟಗಿ ಅಂಕಣಗೌಡಗ ಶಿವಲಿಂಗಮ್ಮ ಗೌಡ್ತಿಗೆ.
ಹೌದಾ?
ಗೌಡ್ತಿ, ತಗೋ ಕಾರಿಕ ಭಂಡಾರ, ಮಕ್ಕಳು ಹುಡ್ತಾವು, ಜಡಿ ಬಂದು ನನ್ನ ಮಠಕ್ಕೆ ನನ್ನ ಗುಡಿಗೆ ತೆಗಿ ಅಂದ ಮಾಳಿಂಗರಾಯ.
ಹೌದಾ? ಹಾ ಹಾ.
ತೆಗಿ ಅಂದಿಲ್ಲ?
ಹೌದ್, ತೆಗಿ ಅನ್ನಲ್ರಿಪ್ಪ.
ಮಾಳಿಂಗರಾಯ ಕೊಟ್ಟಂತ ಕಾರಿಕ ಪ್ರಸಾದದಿಂದ ಕಾರಿಕ ಭಂಡಾರದಿಂದ ಉಟಿಗಿ ಅಂಕಣಗೌಡರು ಹೊಟ್ಟಿಲೆ ಬಿಜ್ಜರಿಗೆ ಬುಳ್ಳಾಣ ಸಿದ್ಧ ಹುಟ್ಟಿ ಬಂದ.
ಹೌದಾ? ಹಾ ಹಾ.
ಕ್ವಾಣೂರು ಕರಿ ಸಿದ್ಧನ ಪರಮ ಶಿಷ್ಯ ಆದ.
ಹೌದ್.
ಆಗ್ಯಾನಿಲ್ಲ?
ಆಗ್ಯಾನ್ರಿಪ್ಪ.
ಮತ್ತ ದೇವ್ರ ಜಾತಿ ಭೇದ ಮತ ಪಂತ ನೋಡ್ಯಾರೇನು?
ನೋಡಿಲ್ಲ ನೋಡಿಲ್ರಿಪ್ಪ.
ಮಾಳಿಂಗರಾಯ್ ಅಲ್ಲಿ ಜಾತಿ ನೋಡಿಲ್ಲ.
ಹೌದಾ?
ಇನ್ನು ಅಮೋಘ ಸಿದ್ಧ ಎಲ್ಲಿ?
ಹಾ ಹಾ. ಎಲ್ರಿಪ್ಪ?
ವಿಜಾಪುರ ಜಿಲ್ಲಾ ಸಿಂದಗಿ ತಾಲೂಕ ಕಕ್ಕಳ ಮೇಲಿ ಪಂಚಾಳ ಬಡಿಗರಿಗೆ ಮಕ್ಕಳು ಇದ್ದಿದ್ದಿಲ್ಲ.
ಹೌದಾ?
ಅವಾಗ ನಾಗಮ್ಮ ಲಚ್ಚಪ್ಪ ಅರಕೇರಿ ಅಮೋಘ ಸಿದ್ಧಗ್ ನಡ್ಕೊಂಡ್ರತ್ತ.
ಏನತ್ತ?
ಯಪ್ಪ ಭಗವಂತ, ನಿನ್ನ ಹೆಸರಿಟ್ಟೆ ಕರಿತೇವಿ, ನನಗ ಸಂತಾನ ಕೊಡು ಅಂದಳು ನಾಗಮ್ಮ ತಾಯಿ.
ಹೌದ್ ಹೌದಾ?
ಅಮೋಘ ಸಿದ್ಧ ಕಾರಿಕ ಭಂಡಾರ ಕೊಟ್ಟು ಹೇಳ್ದ ನಾಗಮ್ಮ ತಾಯಿಗೆ, ತಾಯಿ ನಾನೇ ನಿನ್ನ ಹೊಟ್ಟೆಲೆ ಹುಟ್ಟಿ ಬರ್ತೀನಿ, ಗುರ್ತಿಡ್ದ ನನ್ನ ಹೆಸರೇ ಇಡುವಂದ ಅಮೋಘ ಸಿದ್ಧ.
ಏನತ್ತ? ಹೌದಾ? ಹೌದ್ ಹೌದ್.
ಅಮೋಘ ಸಿದ್ಧನ ಕಾರಿಕ ಪ್ರಸಾದ ತಗೊಂಡೋಗಿ ಕಕ್ಕಳ ಮೇಲೆ ಊರಾಗ ಸಂಸಾರ ಮಾಡಕತ್ರು.
ಹೌದಾ?
ವರ್ಷ ತುಂಬುರೊಟ್ಟಿಗೆ ಗಂಡಸ ಮಗನ ಹಡ್ದ ನಾಗಮ್ಮ ತಾಯಿ.
ಹೌದಾ ಹೌದಾ?
ಅವರರ ಜಾತಿಲಿಂದ ಪಂಚಾಳ ಬಡಿಗೇರು.
ಹೌದ್.
ಏನು ತಿಳ್ಕೊಂಡ್ರ ಅವರು?
ಏನ ತಿಳ್ಕೊಂಡ್ರಿಪ್ಪ?
ನಾವರ ಜನಿವಾರ ಹಾಕೊಂಡು ತಿರುಗುವಂತ ಪಂಚಾಳ ಕುಲದವರು.
ಹೌದಾ?
ಆ ಕುರುಬುರ ದೇವ್ರ ಹೆಸರು ಇಟ್ಟೇವು ಅಂದ್ರೆ ನಮ್ಮ ಕುಲ ಕಮ್ಮಾಗದ ಅಕ್ಕದ ಅಂತೇಳಿ ಹುಟ್ಟಿರುವಂತ ಕೂಸಿಗೆ ಮೌನಪ್ಪ ಅಂತ ಹೆಸರಿಟ್ರು, ಮೌನಪ್ಪ ಅಂತೇಳಿ.
ಹೌದ್ ಹೌದ್ ಹೌದ್, ಕೊಟ್ಟ ಮಾತು ಮರ್ತರು.
ಅಮೋಘ ಸಿದ್ಧ ಮುತ್ಯ ಕೊಟ್ಟ ಮಾತು ಮರೆತ್ರು.
ಹೌದಾ?
ಹುಡುಗ ಹುಟ್ಟಿರುವಂತ ಕೂಸ ಕೆಟ್ಟ ಕಿರಿಕಿರಿ ಮಾಡಾಕತ್ತು, ಆಕಳ ಕಾಲಾಗ ಹೋಗಿ ಆಡಾಕತ್ತು.
ಹೌದಾ?
ಒಬ್ಬ ಸಾಧು ಬಂದ್ ಹೇಳ್ತಾನ, ತಾಯಿ ಅಮೋಘ ಸಿದ್ಧಗ ಕೊಟ್ಟ ಮಾತು ಮರೆತೀರಿ, ಮೌನಪ್ಪ ಅಂತ ಹೆಸರಿಟ್ಟಿರಿ, ಮೌನಾಗಿ ಕುಂದ್ರವಲ್ಲವ ಸಿದ್ಧಾಟಿಗೆ ಮಾಡುವಂತ ಸಿದ್ಧ ಪುರುಷನೇ ನಿನ್ನ ಹೊಟ್ಟೆಲೆ ಹುಟ್ಟ್ಯಾನ ಅಂತೇಳಿ ಭಂಡಾರ ಗುರ್ತಿಟ್ಟು ಹೋದ ಸಾಧು.
ಏನತ್ತ? ಹಾ ಹಾ. ಹೌದಾ? ಹೌದಾ?
ಅವಾಗ ಆ ಅಮೋಘ ಸಿದ್ಧ ಮೂರ್ತಿಯಾಗ ತಪ್ಪಾಗ್ಯದಪ್ಪ ಅಂದು ಆ ಕೂಸಿನ ಹೊಳ್ಳಿ ತೊಟ್ಟಲ ಹಾಕಿ ನಾಗಮ್ಮ ತಾಯಿ ಅಮೋಘ ಸಿದ್ಧ ಅಮೋಘ ಸಿದ್ಧ ಅಮೋಘ ಸಿದ್ಧ ಅಂತ ಹೆಸರಿಟ್ಟ ಕರ್ಲು.
ಹೌದಾ? ಹಾಗೆ ಹಾ ಹಾ.
ಅವನೇ ಈ ಭೂಮಿ ಮ್ಯಾಗ ಮುಗುಳುಕೋಡಿ ಎಲ್ಲ ಮುತ್ಯಾನ ಗುರು ಲಚ್ಚಾಣ ಸಿದ್ಧಲಿಂಗ ಆಗಿ ಮೆರೆದು ಹೋದ.
ಹೌದು ಹೌದು.
ಜಾತಿ ನೋಡಿ ನನ್ನ ಅಮೋಘ ಸಿದ್ಧ
ಇಲ್ರಿಪ್ಪ, ಇಲ್ಲ.
ಹೌದಿಲ್ಲ?
ಹೌದಾ?
ಅದು ಕುಳಿ ಬಾಳ ಐತಿ ಪುಣ್ಯಾತ್ಮ.
ಬಾಳ ಬಾಳ ಅದ್ರಿಪ್ಪ.
ನಿನಗ ಅಟ್ಟ ನೆಲಿಕೆ ಅದು.
ಹೌದು, ಅವ್ರು ಎಷ್ಟು ತಿಳಿದು ಅಟ್ಟೆ ಮಾತಾಡಕತ್ತಾರ.
ಎಷ್ಟು ತಿಳಿದದ ಅಟ್ಟೆ ಮಾತಾಡಕತ್ತೀರಿ.
ಹೌದಾ?
ನಾ ಏನು ಕೇಳಿದ್ಯಾ?
ಏನು ಕೇಳಿದ್ರಿಪ್ಪ ನೀವು?
ಒಡ್ಡೋಲಗ ಶಿವಸ್ಥಾನ ನಮಗೆ ಇಲ್ಲಿಂದ ಬಂದದ ಅಮೋಘ ಸಿದ್ಧ ನಮ್ಮ ತಳ ಬಡ್ಯ.
ಹೌದಾ?
ಹೌದಿಲ್ಲ?
ಹೌದಾ?
ಅಮೋಘ ಸಿದ್ಧನೇ ಎಲ್ಲ ತಂದಾನ. ಕರ್ಣಿ, ಕಹಳೆ, ಬುರುಗುಂಡಿ, ಹೆಗ್ಗರಳಿ, ನೆಪೋಳಿ, ಡೊಳ್ಳ, ಕ್ವಾರ್ಮಿಶಿ, ಕಣಬಟ್ಟ, ಹೋಮದ ಕಂಬಳಿ, ನಿಮದ ಬೆತ್ತ, ಪ್ರಸಾದ ಗಂಟ, ಭಂಡರ ಭರಣಿ, ಮಳಿ ಕೀಲ, ಬೆಳಿ ಕೀಲ, ಸರ್ವ ಸಾಹಿತ್ಯ ತಗೊಂಡು ಅಮೋಘ ಸಿದ್ಧ ತಂದು ಕೊಟ್ಟಾನ.
ಹೌದಾ? ಹಾ ಹಾ.
ನಾವು ಪರಮ ಭಕ್ತರು ಅವನ್ನ ಊಟ ಮಾಡಿ ಬಾರಿಸಿ ದೇವ್ರ ಕರೆದು ನಾವು ಪದ ಹಾಡಕತ್ತೇವಿ.
ಹೌದಾ?
ನಿಮಗೆ ಎಲ್ಲಿಂದ ಬಂದ ಮಕ್ಕ ಹಳ್ಳಿ ಹಣಮರ್ನಾಡ್ ದಿಲ್ಲಿ ಭಾಷಣ ಪಟ್ಟಣ.
ಮುಗೀತು.
ನನಗೆ ಗೊತ್ತಿತ್ತು ಯಪ್ಪ, ಇಲ್ಲಿ ಬಲಿ ಹಾಕಿ ಇಲ್ಲಿ ಮಲ ಎಬ್ಬಿಸಿದೆ ಅಂದ್ರೆ ಅದ ಹರಿ ಹಿಡಿದು ಬಂದು ಬಲಿಗೆ ಬೀಳ್ತದ ನನಗೆ ಗೊತ್ತಿತ್ತು.
ಹೌದ್.
ಇದನ್ನು ಹೇಳ್ತಾನನ್ನೋದು ನನಗೆ ಗೊತ್ತಿತ್ತು.
ಹೌದಾ?
ಹೌದಿಲ್ಲ?
ಹೌದು.
ವಿಚಾರ ಮಾಡ್ರಿ ಜನ.
ಹಾ ಹಾ, ಏನತ್ತ?
ನಮಗರ ಅಮೋಘ ಸಿದ್ಧ ತಂದು ಕೊಟ್ಟಾನ, ಅಮೋಘ ಸಿದ್ಧ ನಾವು ಪೂಜೆ ಮಾಡ್ತೇವಿ.
ಹೌದ್.
ಯಾಕ ಒಡ್ಡೋಲಗ ಶಿವಸ್ಥಾನ ಕೊಟ್ಟವ್ರು ನಮ್ಗೆ ಯಾರು?
ಹಾ ಹಾ.
ಅಮೋಘ ಸಿದ್ಧ.
ಹೌದಾ?
ಅಮೋಘ ಸಿದ್ಧ ನಾವು ಪೂಜೆ ಮಾಡ್ತೇವಿ, ಹೆಜ್ಜೆ ಹೆಜ್ಜೆಗೆ ಅವ್ನ ನಾವು ನೆನೆಸ್ತೇವಿ.
ನೆನೆಸ್ತೇವೆ ನೆನೆಸ್ತೇವ್ರಿಪ್ಪ.
ಒಂದು ಕಪ್ ಶಿರಾಡೋಣದವ್ರು ಒಂದು ಹೋಗುವ ಹೊತ್ನ್ಯಾಗ ಒಂದು ಕಪ್ ಚಾ ಕುಡಿಸಿದ್ರಿ ಅಂದ್ರೆ ನಿಮ್ಮ ಋಣ ನಮ್ಮ ಮ್ಯಾಗ ಇರ್ತದಿಲ್ರಿ ಕಾಕ?
ಇರ್ತದ ಇರ್ತರಿಪ್ಪ.
ಬರೇ ಒಂದು ಕಪ್ 1 ರೂಪಾಯಿದು 5 ರೂಪಾಯಿ ಚಾ ಕುಡಿಸ್ಯಾನಂದ್ರೆ ನಿಮ್ಮ ಋಣ ಇರ್ತದ?
ಹೌದಾ?
ಹಳ್ಳಿ ಹಣಮರ್ನಾಡು ದಿಲ್ಲಿ ಭಾಷಾ ನಿಮಗೆ ಒಡ್ಡೋಲಗ ಶಿವಸ್ಥಾನ ಕೊಟ್ಟಾನಂತ ನೀವ ಹೇಳ್ತೀರಿ.
ಹೌದಾ?
ಒಡ್ಡೋಲಗ ಶಿವಸ್ಥಾನ ಕೊಟ್ಟವ್ರು ಯಾರು? ಭಾಷಾ.
ಭಾಷೆ.
ಭಾಷಾನ ಸ್ತೋತ್ರ ಮಾಡುವ ಹೊತ್ನ್ಯಾಗ ಯಾರು ನೆನೆದಿರಪ್ಪ? ಒಂದು ಫೋಟೋರ ತೋರಿಸ್ರಿ ಭಾಷಾಂದು.
ಅಲ್ಲೆಲ್ಲಿ ತೋರಿಸ್ತಾರ?
ಹೆಸರರ ಭಾಷಾ ಕೊಟ್ಟಾನ, ಭಾಷಾ ಕೊಟ್ಟಾನ, ಭಾಷಾ ಕೊಟ್ಟಾನ.
ಹೌದ್.
ಮತ್ತೆ ಭಾಷಾನ ಪೂಜೆ ಯಾಕೆ ಮಾಡುದಿಲ್ಲ ಫಕೀರ್ಗೋಳ್ರಿ?
ಹಾ ಹಾ.
ಯಾಕ್ರಿ ಯಾರ?
ಹೌದಾ?
ಭಾಷಾನ ಫೋಟೋ ಪೂಜೆ ಯಾಕೆ ಮಾಡುದಿಲ್ಲ?
ಹಾ ಹಾ.
ಯಾವ ಮಠ ಮನ್ಯಾಗ ಫೋಟೋ ಇಟ್ಟು ಪೂಜೆ ಮಾಡಿರಿ? ಯಾಕಂದ್ರೆ ಒಡ್ಡೋಲಗ ಶಿವಸ್ಥಾನ ಕೊಟ್ಟವ್ ಭಾಷೆ ಅಂತ ನೀವೇ ಹೇಳಿರಿ.
ಹೌದಾ?
ನೀವೇ ಹೇಳ್ತೀರಿ ಅನ್ಬೇಕು, ಭಾಷಾನ ಫೋಟೋ ಪೂಜೆ ಮಾಡ್ಬೇಕಿಲ್ಲ ನಾವು?
ಮಾಡ್ಬೇಕ್ರಿ.
ನಮಗೆ ಅಮೋಘಸಿದ್ಧ ಕೊಟ್ಟಾನ, ಅಮೋಘಸಿದ್ಧ ಪೂಜೆ ಮಾಡ್ತೇವೆ ನಾವು.
ಹಾ ಹಾ.
ಏನೇನಾರ ಹೇಳಬೇಡ ಮಾಸ್ತಾರ.
ಹಾ ಹಾ.
ನನ್ನ ಬಿಗುವನೇ ಅಟ್ಟೈತಿ ಪುಣ್ಯಾತ್ಮ.
ಹಾ ಹಾ.
ನಾನು ಮೆತ್ತಗ ಮಾತಾಡ್ತೀನಿ ಅಂದ್ಕೊಳ್ಳಿ ಇಟ್ಯಾಕ ಹರ್ಕೋತೀರಿ ಅಂತಾನ.
ಹೌದ್ ಹೌದು.
ನಾ ಮಾತಾಡುದು ಮೆತ್ತಗ ಪುಣ್ಯಾತ್ಮ.
ಹಾ ಹಾ.
ನಾ ಒಮ್ಮೆ ಕೇಳಬಾರ್ದ ಕೇಳ್ದೆ ಅಂದ್ರ ಕೊಡಲ್ಯಾಗ ಕಾವು ಹಾಕಿ ಜಡ್ದಂಗ ಆಗಬೇಕು, ಟೈಟ್ ಆಗಬೇಕು, ಗಾಳಿ ಸಹಿತ ಆಡ್ಲಾಕಿಲ್ಲ ಅಲ್ಲಿ.
ಹಾ ಹಾ. ಹೌದೌದು.
ಬಿಡಿಸಿದ್ರೆ ಏನು ಬಿಡಿಸ್ತಿ?
ಹೌದಾ?
ನಿಮ್ಮ ಹೊಲದ ಉತ್ತಾರಿ ನೀ ಸುದ್ದಿ ಮಾಡಿ ಹೇಳಿ ನನಗೆ ಮಾತ್ರ ಗೊತ್ತಿಲ್ಲ. ಯಾಕ ನಿಮ್ಮ ಹೊಲ?
ಹೌದ್ ಹೌದು.
ನಿಮ್ಮ ಹೊಲ ಇಲ್ಲ?
ಹೌದಾ?
ನಮ್ಮಪ್ಪ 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 ಅಂತ ಹಾಡ್ತೀರಿ. ಅವ ನಬಿ ಆ ಇಸ್ಲಾಂ ಸಮಾಜದವ ಅದ, ಅವ ಹೆಂಗೆ ಹಾಡಿದ್ರು ನನಗೆ ಸಂತೋಷ ಅದು.
ಹೌದ್ ಹೌದು.
ಅವ ಗುರು ಬುದ್ಧಿ ಕೊಟ್ಟಂಗ ಹಾಡಿ ಇಸ್ಲಾಂ ಸಮಾಜದವ ಅವ.
ಹೌದು.
ನಾವೆಲ್ಲ ಹಾಲು ಮತ್ತವ್ರು ಹೊತ್ತು ಮೆರೆಸ್ಬೇಕು ಅವನ್ನ.
ಹೌದು ಹೌದು.
ಶಿರಡೋಣ ಯಾರು ಸರ್ಪ ಅಂತಂದ್ರ ಅವ್ರು ಲಿಂಗಾಯತ ಸಮಾಜದವ್ರು ಹೆಂಗೆ ಹಾಡ್ಲಿ ಅವ್ರು.
ಹೌದು ಹೌದು.
ಹೌದಿಲ್ಲ?
ಹೌದಾ?
ನೀಯರ ಹಾಲು ಮತ್ತವ ಅದಿಯಲ್ಲ, ನಮ್ಮಪ್ಪ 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 ಅಂತಿ, ನಿಮ್ಮ ಅಪ್ಪನ ಉತ್ತಾರಿ ನಿನಗೆ ಗೊತ್ತಿಲ್ಲೇನೋ ಪುಣ್ಯಾತ್ಮ? ಯಾವ ಹೊಲದಾಗ ಯಾವ ಸೀಮಿಕಲ್ಲ ಮುಳುಗ್ಯಾವು?
ಬೇಕಲ್ಲ.
ಹರ್ಕೋತ್ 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 ನಿನ್ನ ಕುಂಟಿ ನಾನು ಹೊಲದಾಗ ಯಾಕೆ ಬರಾಕತ್ತದ?
ಹಾ
ಉತ್ತಾರಿ ಗೊತ್ತದಿಲ್ಲ ನಿನಗ?
ಗೊತ್ತಿದ್ರೆ ಹೇಳ್ರಿ.
ಗೊತ್ತಿತ್ತಂದ್ರೆ ಹೇಳ್ರಿ.
ಹೌದು, ಇನ್ನೊಂದ್ ಚಾನ್ಸ್ ಕೊಟ್ಟಿರ್ತಾರ ಅವ್ರ ಮುಂದಿನ ಸಂದಿಗೆ.
ಇನ್ನೊಂದು ಚಾನ್ಸ್ ಅಲ್ಲಿ ಯಾವಾಗ ಹೇಳ್ತಿ ಹೇಳು.
ಹೌದು.
ನೀ ಬೇಕಾದಾಗ ಹೇಳು. ನಿಮ್ಮ ಹೊಲದ ಉತ್ತಾರಿ ನೀ ಸುದ್ದ ಮಾಡಿ ಆ ದೈವ ಹ್ಞೂ ಅನ್ನಂಗ ದೈವ ಎಲ್ಲ ಹ್ಞೂ ಅಂತ ನಾನು ಹ್ಞೂ.
ಮುಗೀತು ಕೆಲ್ಸ.
ಕಾಕ ಶಾಂತ ಆಗ್ರ್ಯಾ. ಇನ್ನೊಂದು
ಏನ್ರಿಪ್ಪ ಇನ್ನೊಂದು ಮಾತಾ?
ಏನದಪ್ಪ ಅಂತಂದ್ರ, ಒಡ್ಡೋಲಗ ಶಿವಸ್ಥಾನ ಹಳ್ಳಿ ಹಣಮರ್ನಾಡ್ ದಿಲ್ಲಿ ಭಾಷಾ ಕೊಟ್ಟಾನ.
ಹಾ ಹಾ. ಹೌದ್, ಏನಾಯ್ತ್ರಿ?
ಹಿಡಿದು ಒಕ್ಕಾಟ್ರಿ ಆ ಕಡಿ ಹಿಂಗ್ಯಾಂಗ್ರಿ ಹೆಣ್ಮಕ್ಳ ಗತಿ ಮಾಡಾತಿರ್ಲ ನೀವು. ಅಲ್ಲಿ ಹೆಣ್ಮಕ್ಳು ಅನ್ಸ್ತಿರ್ತಾರಪ್ಪ, ಅದು ನೀವು ಓಡಾಡ್ತಿರಪ್ಪ ಕಚ್ಚಿ ಕೈ ಹಿಡ್ಕೊಂಡು. ಸಿದ್ಧ ಮಾಳಿಂಗರಾಯನ ಹೆಸರಲ್ಲೇ ಜಕ್ಕಪ್ಪ ಮಾಳಪ್ಪನ ಹೆಸರಲ್ಲೇ ಶಿಲಾಲಿಪಿ ಬರ್ದಿತ್ತು.
ಹೌದಾ?
ಆ ಜಕ್ಕಪ್ಪ ಮಾಳಪ್ಪ ಹೋಗಿ ಹಳ್ಳಿ ಹಣಮರ್ನಾಡ್ ದಿಲ್ಲಿ ಭಾಷಾನ ಪಟ್ಟಣಕ್ಕೆ ಹೋಗಿ ತಂದಾರ ಅಂತ ಹೇಳ್ಯಾರ.
ಹೇಳ್ಯಾರಿಪ್ಪ, ಹೇಳ್ಯಾರ.
ಶಿರಾಡೋಣ ಮಠಮನಿ ಬೀರದೇವ್ರ ಮಠಮನಿ ಐತಿ.
ಐತಿ.
ಹೌದಿಲ್ಲ?
ಹೌದಾ?
ಬೀರದೇವ್ರ ಮಂಟೂರ್ ಕಣಿಮ್ಯಾಗಿರುವಂತ ಕ್ವಾಣೇಶ್ವರ ದೈತ್ಯನನ್ನ ಮರ್ದನ ಮಾಡ್ದ.
ಹಾ ಹಾ.
ಕ್ವಾಣ ಬಿದ್ದಲ್ಲಿ ಕ್ವಾಣೂರಾಯ್ತು, ರುಂಡು ಬಿದ್ದಲ್ಲಿ ಮುಂಡುಗುನೂರಾಯ್ತು, ಕಳ್ಳು ಬಿದ್ದಲ್ಲಿ ಕಳ್ಳಿಗುತ್ತಿ ಆಯ್ತು.
ಹೌದಾ?
ಬೀರದೇವ್ರ ತನ್ನ ಕೈಯೊಳಗಿರುವಂತ ಆಯುಧ ಬೀಸಿ ಒಗದ.
ಹೌದಾ?
ಆಯುಧ ಬಿದ್ದಂತ ಜಾಗ ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕ ಆಲಕ್ ನೂರಾಯ್ತು.
ಹೌದ್.
ಬೀರದೇವ್ರ ಕೈಯನುಗಿನ ಆಯುಧ ಬಿದ್ದಂತ ಜಾಗ ಆಲಕ್ನೂರಾಯ್ತು.
ಹೌದಾ?
ಹೌದಿಲ್ಲ?
ಹೌದಾ?
ಕ್ವಾಣೇಶ್ವರ ದೈತನ ಮರ್ದನ ಮಾಡಿ ಗುರು ಬೀರದೇವ್ರ ಬೆಳಗಾವಿ ಜಿಲ್ಲಾ ಹುಕ್ಕೇರಿ ತಾಲೂಕ ಗ್ವಾಡಗೇರಿ ಗುಡದಾಗ ತಪ ಮಾಡ್ಯಾನ.
ಹಾ ಹಾ.
ಯಾಕ್ರಿ ಹಿರಿಯರ?
ಮಾಡ್ಯಾನ ಮಾಡ್ಯಾನ್ರಿಪ್ಪ.
12 12 24 ವರ್ಷ ತಪ ಮಾಡ್ಯಾನ.
ಹೌದಾ?
ಅಲ್ಲಿ ಬೀರದೇವ್ರು 12 ವರ್ಷ ತಪ ಮಾಡ್ಯಾನ. ಬೀರದೇವ್ರ ಗಡ್ಡದೊಳಗ ಮೀಸಿ ಒಳಗ ಅಲ್ಲಿ ಗುಬ್ಬಿ ಮನಿ ಮಾಡಿದ್ದು ಅಂತ 8 ವರ್ಷ ಗುರು ಬೀರದೇವ್ರ ತಪ ಮಾಡ್ದ.
ಹಾ ಹಾ. ಹೌದ್.
ಅದಕ್ಕಾಗಿ ಬೀರದೇವ್ರಿಗೆ ಅಲ್ಲಿ ನಿರ್ವಾಣೇಶ್ವರ ನಿರ್ವಾಣೇಶ್ವರ ಅಂತಾರ ಗ್ವಾಡಗಿರಿ ಗುಡದಾಗ.
ಹೌದ್ ಹೌದ್.
ಹೌದಿಲ್ಲ?
ಹೌದಾ?
ಅಲ್ಲಿನಿಂದ ಗುರು ಬೀರದೇವ್ರು ಬಂದು ಇದೇ ಎಲ್ಲಿ?
ಎಲ್ಲಿ?
ಡೋಣಿ ಹೆಗ್ಗೇರಿ ಕೆರಿ ಒಳಗ ಜಕ್ಕಪ್ಪ ಮಾಳಪ್ಪನ ಭೇಟಿ ಆಗ್ಯಾನ ಗುರು ಬೀರದೇವರ.
ಹೌದ್.
ಅಲ್ಲಿ ತನ ಭೇಟಿ ಅದನು ಮಾಳಿಂಗರಾಯಗ ಬೀರದೇವ್ರಗ?
ಇಲ್ಲ.
ಅಲ್ಲಿ ತನ ಭೇಟಿ ಇಲ್ಲ.
ಹಾ ಹಾ.
ಆದ್ರ ಕ್ವಾಣೇಶ್ವರ ದೈತನ ಬೀರದೇವ್ರು ಮರ್ದನ ಮಾಡಿ ಅಕ್ಕವ್ವ ಮಾಯವ್ವ ಗುರು ಬೀರದೇವ್ರು ಕೂಡಿ ಆ ಗುರು ರೇವಣ ಸಿದ್ಧನ ಹಬ್ಬ ಹಾಕ್ಯಾರ.
ಹಾ ಹಾ. ಹೌದಾ? ಹಾಕ್ಯಾರ.
ನಿಮಗೆಲ್ಲರಿಗೂ ಗೊತ್ತದ, ಸುಮ್ಮನೆ ನೆಪ್ ಮಾಡಿ ಕೊಡಾಕತ್ತೀನ್ರಿ ಹಿರಿಯರ.
ಹೌದಾ?
ಗುರು ರೇವಣ ಸಿದ್ಧನ ಹಬ್ಬ ಹಾಕ್ಯಾರ ಅಂದ್ರ ಆ ಹಬ್ಬದಾಗ ಏನು ಡೊಳ್ಳಿತ್ತೋ ಏನು ಬಾರಿಸ್ಯಾರ?
ಹಾಕ್ಯಾರಂದ್ರ ಹೌದ್ ಹೌದ್.
ನೀರ ಜಕ್ಕಪ್ಪ ಮಾಳಪ್ಪನ ಹೆಸರಲ್ಲಿ ಒಡ್ಡೋಲಗ್ ಬಂದಾವ್.
ಹೌದಾ?
ಅದಕ್ಕಿಂತ ಮೊದಲೇ ರೇವಣ ಸಿದ್ಧನ ಹಬ್ಬ ಹಾಕ್ಯಾರ.
ಹೌದಾ?
ಹೌದಿಲ್ಲ?
ಹೌದಾ?
ಆ ಮಾಳಿಂಗರಾಯನ ಕಾಲಕೀರ್ತಿಲಿ ಗುರು ಬೀರ್ದೇವ್ರ ರೇವಣ ಸಿದ್ಧನ ಹಬ್ಬ ಹಾಕ್ಯಾನ. ಅಕ್ಕವ್ವ ಮಾಯವ್ವ ಕೂಡ್ಕೊಂಡು ಗುರು ಬೀರ್ದೇವ್ರು ಕೂಡ್ಕೊಂಡು.
ಹೌದಾ?
ಮತ್ತ ಅಕ್ಕವ್ವ ಮಾಯವ್ವ ರೇವಣ ಸಿದ್ಧನ ಹಬ್ಬದಾಗ ಏನು ಡೊಳ್ಳು ಬಾರ್ಸ್ಯಾರು, ಏನ್ ನಗಾರಿ ಬಾರ್ಸ್ಯಾರು?
ಏನ್ ಮಾಡ್ಸ್ಯಾರ ಬೇಕಲ್ಲ ಮತ್ತ.
ಉಳಿದ ವಾದ್ಯ ಬಾರ್ಸಾಕ್ ಬರುದಿಲ್ಲ, ಒಡ್ಡೋಲಗ್ ಶಿವಸ್ಥಾನ ಬೇಕಲ್ರಿ ಹಿರಿಯರ ಹಬ್ಬದಾಗ.
ಹೌದಾ?
ಮತ್ತ ಅಲ್ಲಿ ಏನು ಬಾರ್ಸ್ಯಾರ?
ಹೇಳತ್ತ ಕೇಳಾಕತ್ತೀನಿ, ನಿನ್ನ ಅಸಹ್ಯ ಮಾಡಾಕ ಹೊಟ್ಟೆ ಕೇಳಾಕತ್ತಿಲ್ಲ. ಇನ್ನೊಬ್ಬರನ್ನ ಅಸಹ್ಯ ಮಾಡಿ ನಿನ್ನ ಅಸಹ್ಯ ಮಾಡಿದ ನನಗೆ ಬರೋ ಗಳಿಕೇನು?
ಏನೂ ಇಲ್ರಿಪ್ಪ.
ಏನು ಬರ್ತದೆ? ಏನೂ ಇಲ್ಲ.
ಹೌದಾ?
ನಾ ಆಗಲೇ ಹೇಳಿನಿ, ಬಲ ಅನಿಸ್ಕೊಳಕ ಮಾತಾಡೋದು ಬೇಡ.
ಏನತ್ತ? ಹಾ ಹಾ.
ಆ ಶಿರಾಡೋಣ ಹಿರಿಯರು ಒಬ್ಬೊಬ್ಬ ಹುಡುಗರು ಈ ಜಾಗನೇ ಪವಿತ್ರ ಪಾವನದ, ಗುರು ಬೀರ್ದೇವರು ತುಳಿದಂತ ಪುಣ್ಯ ಭೂಮಿ ಅದ.
ಹೌದು.
ಆ ಜಾಗದಾಗ ಎಂಥವ್ರು ಹುಟ್ಟಿದ್ರು.
ಹಾ ಹಾ.
ಆಗಿನ ಕಾಲಕ್ಕೆ ಗುರು ಬೀರ್ದೇವ್ರು ಹೇಳಿದಂತ ಶಿರಾಡೋಣ ಬಿಟ್ಟು ಹೋಗೋ ಕಾಲಕ್ಕ ಈ ಜಾಗದಾಗ ಜಡಿ ಬಿಟ್ಟು ಪೂಜಾರಿ ಅಲ್ಲೋ, ಈ ಜಾಗದಾಗ ನಾಯಿ ಬಗಳಿದ್ರು ಕರಿ ಹಾಕದ ಅಂತ ಹೇಳಂತ ಗುರು ಬೀರಪ್ಪ.
ಏನತ್ತ? ಹಾ ಹಾ. ಹೌದು ಹೌದು.
ಮತ್ತ ಅಂತ ಜಾಗದಾಗ ನಾವು ಸಣ್ಣವ್ರು ಬಂದಕ್ಕಿಂದ ಎತ್ತೆತ್ತರ ಮಾತಾಡಕತ್ತೀವಪ್ಪ ಅಂತಂದ್ರ ಯಾನೋ ಪುಣ್ಯಾತ್ಮ ಇದು. ಹೇಳತ್ತ ಕೇಳಾಕತ್ತೀನಿ, ಭಾಳ ಹರ್ಕೊಳಕತ್ತೀರಿ, ಗಂಟ್ಲ ಹರ್ಕೊಳಕತ್ತೀರಿ ಗುರುಗಳತ್ ನನಗಂತೀರಿ. ದಯವಿಟ್ಟು ಗೌಡ್ರ ಗಂಟ್ಲ ಹರ್ಕೊಳ್ಳೋದಿಲ್ಲ, ಸಿದ್ಧರ ಮಕ್ಕಕ್ಕೆ ಚುತಿಗಿಲ್ಲ.
ಹೌದು ಹೌದು.
ಅಮೋಘ ಸಿದ್ಧನ ಭಕ್ತಿ ಮಾಡಿದ್ರು ಹೋಗಿ ಮಾಳಪ್ಪಗೆ ಮುಟ್ತದ, ಗುರು ಪರಮಾತ್ಮಗೆ ಮುಟ್ತದ.
ಹೌದಾ?
ಬೀರ್ದೇವ್ರ ಭಕ್ತಿ ಮಾಡಿದ್ರು ಪರಮಾತ್ಮನಿಗೆ ಮುಟ್ತದ.
ಹೌದಾ ಹೌದು.
ಯಾವುದೇ ದೇವ ದೇವತೆಗಳಲ್ಲಿ ಯಗ್ಗ ಇಲ್ಲ.
ಹಾ ಹಾ.
ಹಂಗ ಯಗ್ಗ ಎಣಿಸಿ ಮಾತಾಡೋ ನಿಜವಾಗಲೂ ಕಲಾವಂತನೇ ಅಲ್ಲ.
ಅಲ್ಲ ಅಲ್ಲ.
ನಾವೊಬ್ಬ ಮಾಳಿಂಗರಾಯ ಬೀರಿಯವ್ರು ಸುಮಾರು ಅಂದ್ರ ನನ್ನಟ್ಟು ಸಣ್ಣ ಕಲಾವಿದನೇ ಯಾರೂ ಆಗೋದಿಲ್ಲ.
ಹೌದು ಹೌದು.
ಎಂದು ಹುಟ್ಟಿ ಮಾಳಪ್ಪ ಅಮೋಘ ಸಿದ್ಧ ಗುರು ಬೀರದೇವ್ರು ತೀರ್ಕೊಂಡು ಹೋಗ್ಯಾರ ಗೊತ್ತಿಲ್ಲ.
ಹೌದಾ?
ಮಾನ್ಯ ಹುಟ್ಟಿ ನಿನ್ನ ಕಣ್ಣು ತೆಗೆದೇವಪ್ಪ. ನಾವು ಪ್ರಶ್ನೆ ಕೇಳುದು ಮೈಕ್ ಮುಂದೆ ಬಂದು ಏನತ್ತ?
ಏನತ್ತ?
ಏ ನಿಮ್ಮ ಮಾಳಿಂಗರಾಯನ ಬೆಡಗೆ ಯಾವದು ಅಂತ ನಾವು ಕೇಳುದಾ?
ಹಾ ಹಾ.
ನಿಮ್ಮ ಅಮೋಘ ಸಿದ್ಧ ಎಲ್ಲಿ ಹುಟ್ಟ್ಯಾನೋ ಮಕ್ಕಳ್ರಿ ಅಂತ ನೀವು ಕೇಳೋದು.
ಹೌದು.
ಮಾನ್ಯ ಹುಟ್ಟಿ ನಿನ್ನ ಕಣ್ಣು ತೆಗ್ದೇವಿ, ನಾವೇ ದವಾಖಾನೆ ಹುಟ್ಟೇವೋ ಆಂಬುಲೆನ್ಸ್ನಾಗ ಹುಟ್ಟೇವು ನಮಗೆ ಗೊತ್ತಿಲ್ಲ. ಅಮೋಘ ಸಿದ್ಧ ಮಾಳಪ್ಪನ ಕುಳಿ ಕೇಳ್ತೇವೆ ನಾವು.
ಹೌದು ಹೌದು.
ಏನು ಕೇಳುದ್ರಿ? ದೇವ್ರ ನೆಲಿನ ತಿಳಿದೇ ಇಲ್ಲ.
ಹೌದಾ?
ಯಾವಾಗ ಹುಟ್ಟಿ ಯಾವಾಗ ಅವ್ರು ತೀರ್ಕೊಂಡು ಹೋಗ್ಯಾರ, ಅವರು ತುಳಿದಂಥ ಪುಣ್ಯ ಭೂಮಿಗೆ ಈ ಶಿರಾಡೋಣ ಊರಾಗ ಬೀರಪ್ಪ ತುಳಿದಿರುವಂಥ ಮಣ್ಣು ತಗೊಂಡು ಹಣಿಗೆ ಹಚ್ಕೊಂಡೇವು ಅಂದ್ರೆ ನಾವು ಅವತ್ತೇ ಪಾವನಾದೇವಿ.
ಹೌದು ಹೌದು.
ಹಂಗ ನಾವು ಸಣ್ಣವರಾಗಿ ಹೋಗ್ಬೇಕಾಗ್ಯದ.
ಹೌದಾ?
ನಾವು ದೊಡ್ಡ ಪಂಡಿತರಲ್ಲ.
ಹಾ ಹಾ.
ಗುರು ನಮಗಿಟ್ಟು ಕೊಟ್ಟಾನ.
ಹೌದು.
ನನ್ನ ಮತಿಗೆ ನನ್ನ ಪಾಲಿಗೆ ಶಿರಾಡೋಣ ಗುರುಗಳು ನನ್ನ ಗುರುಗಳೇ, ನನ್ನ ಗುರುಲಿಂಗ್ ಮಾಸ್ತಾರ್ನ ಗುರುವೇ.
ಹೌದು.
ಸಭಾದಾಗ ಯಾವ ಮಠ ಮನೆಗೆ ಹೋದ್ರು ಹೇಳ್ತೀನ.
ಹೌದಾ ಹೌದಾ?
ಏ ನೀವು ಅಮೋಘ ಸಿದ್ಧನ ಮಠ ಮನೆಯವರು ಶಿರಡೋಣ ಗುರುಗಳನ್ನ ಯಾಕೆ ನೆನೆಸ್ತಾರೋ ಅನ್ಬೋದು ಕರೆ, ಏನೇ ಅನ್ಕೊಳ್ಳಿ ಕರೆ.
ಹಾ ಹಾ.
ನನ್ನ ಪಾಲಿಗೆ ಶಿರಡೋಣ ಗುರುನು ಒಬ್ಬ ಗುರು ಇದ್ದಂಗೆ ಮಾರ್ಗದರ್ಶಕವ.
ಹೌದು.
ಅಮೋಘ ಸಿದ್ಧ ಮಾಳಿಂಗರಾಯ ಭೇದ ಮಾಡಿ ಮಾತಾಡಬಾರ್ದು ತಮ್ಮ.
ಹೌದಾ?
ಜಗತ್ತೇ ಏನೇ ಅಲ್ಲಿ ಕರೆ.
ಹೌದಾ?
ಕರೆ ದೇವರಲ್ಲಿ ಯಾವತ್ತು ಭೇದ ಮಾಡ್ತಿ ತಮ್ಮ, ಅವತ್ತೇ ನೀನು ಅಮೋಘ ಸಿದ್ಧ ಬೀರಪ್ಪ ಕೂಡಿ ತುಳಿತಾರಂತ ಶಿರಡೋಣ ಸರ್ ಹೇಳ್ಯಾರ.
ಹೌದು.
ಅವತ್ತೇ ನಿನ್ನ ತುಳಿಲಾಕ ಸಮರ್ಥದಾನ ದೇವ್ರತ್ತೆ ಗುರುಲಿಂಗ ಮಾಸ್ತರ್ ಹೇಳ್ಯಾರ.
ಹೌದಾ?
ನಾ ಮಾತಾಡುದೇ ಹಿಂಗ ಜಗತ್ತಿನ ಜನ ಬೇಸರ ಮಾತಾಡ್ತಾನ ಹುಡುಗಲ್ಲಿ, ಏ ಇದಕ್ಕೇನು ಮಣ್ಣು ಬರ್ತದ ಅಂತಿದ್ರ ಅನ್ನೋಲಾಕ ನಾ ಹಿಂಗೆ ಮಾತಾಡವ.
ಹೌದು.
ದೇವರಲ್ಲಿ ಹೊಟ್ಟೆ ಭೇದ ಇಲ್ಲ.
ಹೌದಾ?
ಭೇದ ಬೆಳೆಸೋಣ, ಬೆಳೆಸ್ಕೋತ ಹೋಗ್ಲಿ. ಅದೇನೋ ಅಂತಾರ ನೋಡು, ಮಾಡ್ದ ಉಣ್ತಾನ ಮಣಿ ಅಂತ ಕಡಬತ್ತ.
ಹೌದು ಹೌದು.
ನಾ ಅಂತೂ ನಾ ಹಿಂಗ ಮಾತಾಡವ, ದೇವರಲ್ಲಿ ಭೇದ ಇಲ್ಲ.
ಹೌದಾ?
ಅದಕ್ಕೆ ಮುಂದಿನ ಪಾಳ್ಯಕ್ಕೆ ಬಂದ ಗೌಡ್ರ
ಹಾ.
ಹಾ.
ಗೌಡ್ರು ಹೆಸರ ಬುದ್ಧಿವಂತ ಗೌಡ್ರು.
ಹೌದು.
ಹೆಸರು ಬುದ್ಧಿವಂತ ಗೌಡ್ರು, ಬುದ್ಧಿವಂತರೇ ಆಗಿ ಉಳ್ಕೋರಿ.
ಹೌದ್ ಹೌದ್, ಉಳ್ಕೋತಾರ ಉಳ್ಕೋತಾರ.
ಬರೇ ಆಧಾರ್ ಕಾರ್ಡ್ನ್ಯಾಗ ಬುದ್ಧಿವಂತ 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 ಬುದ್ಧಿವಂತ, ಬುದ್ಧಿಗೇಡಿ ಕೆಲಸ ಮಾಡಬ್ಯಾಡ್ರಿ.
ಹಾ, ಮಾಡಂಗಿಲ್ಲ ನೋಡ್ರಿ ಅವ್ರೇನು.
ಮಾಡಬೇಡ್ರಿ ಅಂತ ನನ್ನ ಅಭಿಪ್ರಾಯ. ನಾ ಮಾತ್ರ ಬುದ್ಧಿವಂತ ಅಲ್ಲ ಮರಾಯ.
ಹೌದ್ ಹೌದ್.
ಈ ಕೂಡಿರುವಂತ ಹಿರಿಯರ ಕೈ ಎಲ್ಲರ ಕೈ ನನ್ನ ತಲೆ ಮ್ಯಾಗಿರ್ಲಿ. ಅಲ್ಲಿ ಅವಾಗ ನಾ ಬೆಳೆಯುವಂತ ಜಗತ್ತದೊಳಗೆ ಸಣ್ಣ ಕಲಾವಂತನೇ ನಾನೇ.
ಹೌದು. ಹೌದು.
ಎನಗಿಂತ ಕಿರಿಯರಿಲ್ಲ, ಶಿವ ಶರಣರಿಗಿಂತ ಹಿರಿಯರಿಲ್ಲ ಅಂದ ವಿಶ್ವಗುರು ಬಸವಣ್ಣ.
ಹೌದ್ ಹೌದ್.
ಮತ್ತ ಬಸವಣ್ಣ ಅಂತವ್ರು ಅಂತ ಮಾತು ಹೇಳ್ತಾರ ಅನ್ಬೇಕ, ನಾವ್ಯಾಗಿಡ ತಪ್ಪಲ.
ಹೌದ್ ಹೌದು.
ಸಣ್ಣವರಾಗಿ ಬದುಕಿ ಹೋಗ್ಬೇಕಾಗ್ಯದ ಅನ್ನುವಂಥ ಮಾತನ್ನು ಹೇಳುತ್ತಾ ಇನ್ನೊಂದು ವಿನಂತಿ ಮಾತು ನಮ್ಮ ಬುದ್ಧಿವಂತ ಗೌಡ್ರಿಗೆ.
ಹೌದ್. ಏನ್ರಿಪ್ಪ ವಿನಂತಿ ಮಾತಾ?
ಬುದ್ಧಿವಂತ ಗೌಡ್ರಂದ್ರು ಇದನ್ನ ಹೇಳೇ ಆರತಿ ಮಾಡಬೇಕು.
ಹಾ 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 ಹಾ. ಇಲ್ಲಿ
ನಾವು ಬುದ್ಧಿವಂತ ಗೌಡ್ರ, ನಾವು ನೀವು ಸಾಯುತನ ಮಾಡಿದ್ರು ಸಮುದ್ರದಾಗ ಗುಬ್ಬಿ ನೀರು ಕುಡ್ದಂಗ ಡೊಳ್ಳಿನ ಪದ.
ಹಾ ಹಾ. ಹಾ, ಹೌದಾ?
ಹೌದಿಲ್ಲ?
ಹಾ ಹಾ.
ಎಷ್ಟೋ ಮಂದಿ ಹಾಡಿ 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 ಸತ್ತು ಹೋಗ್ಯಾರ, ಅವ್ರಿಗೆ ನೆಲೆ ಹತ್ತಿಲ್ಲ.
ಹೌದಾ? ಹೌದಾ?
ಹೌದಿಲ್ಲ?
ಹಾ ಹಾ.
ಮತ್ತ ನಾವೊಂದು ನಾಲ್ಕು ಮಾತು ಹೇಳಾಕ ಬಂದೀವಪ್ಪ ಅಂತಂದು ದೊಡ್ಡ ಪಂಡಿತರ ತಿಳ್ಕೊಂಡ್ರಿ ಏನ್ ಯಾಂಬಲ್ ನೀವು?
ಯಾರಿಗ್ ಗೊತ್ತ್ರಿಪ್ಪ?
ನಮಗೇನು ತಿಳಿದಿಲ್ಲೋ ಪುಣ್ಯಾತ್ಮ, ನಮಗೇನು ಮಣ್ಣು ಗೊತ್ತಿಲ್ಲ.
ಹಾ ಹಾ. ಹೌದು.
ಕೂತವ್ರು ಒಂದ್ಸರಿ ಕಣ್ಣು ಕಿಸ್ತು ನೋಡಿದ್ರಪ್ಪ ಅಂತಂದು ನೀ ನಿಮ್ಮೂರಾಗ ನಾ ನಮ್ಮೂರಾಗ ಸುಮ್ಮ ಕೂತಾರ ಅವ್ರು. ಏನಾರ ಮಾತಾಡ್ತಾರೆ ಎರಡು ಮಕ್ಕಳ ತಿಳುವಳಿಕೆ ಅದವ್ರಿಗೆಲ್ಲ ಗೊತ್ತದ.
ಹೌದಾ?
ಅಮೋಘ ಸಿದ್ದನು ಕುಳಿನವ್ರು ಕೂನದ, ಮಾಳಪ್ಪನ ಕುಳಿನವ್ರು ಕೂನದ.
ಹೌದು. ಹೌದಾ?
ಯಾ ಮಗ ಎಷ್ಟು ಪೇಪರ್ ಬರೀತಾನ ಆರು ಮಾರ್ಕ ಸಾಕೋತ ಸುಮ್ಮ ಕೂತಾರ ಅವ್ರು. ನಿಜವಾಗ ಪಂಡಿತರದಾರ ಅವರು.
ಹೌದು ಹೌದು.
ಹೌದಿಲ್ಲ?
ಹೌದಾ?
ಅದನ್ನ ಹೇಳಿ ಆರತಿ ಮಾಡು, ಇದನ್ನ ಹೇಳಿ ಆರತಿ ಮಾಡು, ಬ್ಯಾಡಿದು ದಯವಿಟ್ಟು.
ಹೌದಾ?
ಸಿಟ್ಟಿಗೇರಿ ಹೇಳಕತ್ತಾರ ಮಾಸ್ತರ ತಿಳ್ಕೊಬೇಡ ಗೌಡ್ರ.
ಹಾ ಹಾ.
ನಿನಗೆ ವಿನಂತಿ ಮಾಡಿ ಹೇಳ್ತೀನಿ, ಆರ್ಡರ್ ಅಲ್ಲ ಅಂದು ವಿನಂತಿ ಮಾಡಿ ಹೇಳ್ತೀನಿ, ಹೇಳೇ ಮಂಗಳಾರತಿ ಮಾಡು ಅಂತ ತಿಳ್ಕೊಂಡ ನನ್ನ ಮುಂದಲ್ಲ ಯಾವ ಕಲಾವಂತನ ಮುಂದೆ ದಯವಿಟ್ಟು ಅನಾಕ್ ಹೋಗಬ್ಯಾಡ್ರಿ.
ಹೌದು. ಹೌದು ಹೌದು.
ಯಾಕಂದ್ರ ಹಾಲು ಮತದ ನೆಲೆ ಒಬ್ಬರಿಗೆ ಹತ್ಯದ, ಒಬ್ಬರಿಗೆ ಹತ್ತಿಲ್ಲ.
ಹಾ ಹಾ.
ನೆಲಕ್ಕದ ಹರ್ಕೊಳ್ದಪ್ಪ.
ಹೌದು.
ನನಗೆ ಇಟ್ಟೇ ನೆಲಕ್ಕೆ ಅದ, ನನ್ನ ಗುರು ಇಟ್ಟೇ ತಿಳಿಸ್ಯಾನ, ಆ ಹಿರಿಯರ ಆಶೀರ್ವಾದದಿಂದ ಇನ್ನಿಟ್ಟು ನನಗೆ ತಿಳಿಲಿ, ಆ ಹಿರಿಯರ ಕೈ ನನ್ನ ತಲೆ ಮ್ಯಾಗಿರ್ಲಿ.
ಹೌದು. ಹೌದಾ?
ಅಮೋಘ ಸಿದ್ಧ ಬೀರದೇವರು ಮಾಳಿಂಗರಾಯ ಮಾದಣ್ಣ ಮಲಕಾರ ಸಿದ್ಧನ ಆಶೀರ್ವಾದದಿಂದ ಆ ಎಷ್ಟು ಗುರು ಬುದ್ಧಿ ಕೊಡ್ತಾನಲ್ಲ ಅಷ್ಟು ಬೆಳೆಸ್ಕೋಕ ಜೀವನ ಪರ್ಯಂತರ ಹೇಳ್ಕೋತ.
ಹಾ ಹಾ.
ಯಾಕಂದ್ರೆ ನಾ ಬೀರದೇವ್ರ ಪುರಾಣ ಹೇಳ್ತೀನಿ ರೀ, ಹುಟ್ಟಿದ ಮ್ಯಾಗ ನಾ ಮೊಟ್ಟ ಮೊದಲಿಗೆ ಹೇಳಿದ್ದೆ ಬೀರದೇವ್ರ ಪುರಾಣ.
ಹೌದು ಹೌದು.
ಆ ಬೀರದೇವ್ರ ಪುರಾಣ ನನಗೆ ಹೇಳಕ್ಕೆ ಮಾರ್ಗದರ್ಶನಪ್ಪ ಅಂತಂದು ಶಿರಡೋಣ ಸರ್ಗಳೇ.
ಹೌದಾ?
ನಾ ಎಷ್ಟೋ ತೋಲಿ ಪುರಾಣ ಹೇಳೋ ಕಾಲಕ್ಕೆ ಶಿರಡೋಣ ಸರ್ಗಳು ಬಂದಾರಿ ನನ್ನ ಜೋಡಿ.
ಹೌದಾ?
ಹೌದಿಲ್ಲ?
ಹೌದಾ?
ಅದಕ್ಕೆ ಆ ನನ್ನ ಮತಿಗೆ ನೆಲಕದಷ್ಟು ಹೇಳ್ಕೊಳಕ ಪ್ರಯತ್ನ ಮಾಡೋನು ಅನ್ನುವಂಥ ಮಾತನ್ನು ಹೇಳುತ್ತಾ
ಒಂದು ಯಥಾ ಪ್ರಕಾರ ಒಂದು ಚಾಲ ಹಾಡಿ.
ಮಾತಂತೂ ಭಾಳ ಆಗ್ಯಾವ ನಾನು.
ಹೌದು.
ಹೌದಿಲ್ಲ?
ಹೌದು ಹೌದು.
ಅದಕ್ಕೊಂದು ಐದು ನುಡಿ ಪದ್ಯವನ್ನ ಹಾಡಿ ಹಿರಿ ಕಲಾವಂತರಿಗೆ ನಬಿ ಅಣ್ಣಗ ಇಸ್ಲಾಮ ಧರ್ಮದಾಗ ಎಷ್ಟೋ ಮಂದಿ ಹಣಿಗೆ ಭಂಡಾರ ಹಚ್ಕೊಳಲ್ರಿ, ಏ ಜಾಂದೆ ಚೋಡ ಅಂತಾರ ಅವರು.
ಹೌದಾ? ಹೌದು ಹೌದು.
ಆದ್ರೂ ಮೈ ತುಂಬ ಭಂಡಾರ ಹಚ್ಕೊಂಡು ಹಾಡ್ತಾನ ಪುಣ್ಯವಂತ, ನಮ್ಮಂತವ್ರು ಮೆಚ್ಚಬೇಕು ಅವನ ಆ ನಬಿ ಅಣ್ಣನ.
ಹೌದು.
ಹೌದಿಲ್ಲ?
ಹೌದಾ?
ಅಂತ ಹಿರಿ ಕಲಾವಂತ ನಬಿ ಅಣ್ಣಗ ಒಂದು ನಮಸ್ಕಾರಗಳನ್ನ ಹೇಳಿ ಐದುನುಡಿ ಪದ್ಯವನ್ನು ಹಾಡಿ ಪಾಳೆ ಹೊಕ್ಕದ ಶಾಂತ ರೀತಿಯಿಂದ ಕೂತು ಕೇಳಬೇಕಂತ ಮತ್ತೊಮ್ಮೆ ಹರನಾಳ ಸಂಘದ ಪರವಾಗಿ ನಮಸ್ಕಾರ ಹೇಳಿ ಮಾತಿಗೆ ವಿರಾಮ ಕೊಡ್ತಾ ಇದ್ದೇವೆ.
ಹೌದು.